ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರಾಮಾಯಣ ರಾಮನ ಸಂಚಾರಕ್ಕೆ ಸಂಬಂಧಿಸಿದ 13 ಸ್ಥಳಗಳಿವು. ಇದರಲ್ಲಿ ಕರ್ನಾಟಕ ಊರುಗಳು ಇವೆ. ರಾಮನು ಜನಿಸಿದ್ದು ಅಯೋಧ್ಯೆಯಲ್ಲೇ ಆದರೂ ಶ್ರೀರಾಮ, ಸೀತೆ, ರಾವಣಿಗೆ ಸಂಬಂಧಿಸಿದ ಸ್ಥಳಗಳು ದೇಶಾದ್ಯಂತ ಇವೆ. ಅದರಲ್ಲಿ ಕರ್ನಾಟಕದ ಕಿಷ್ಕಿಂಧೆ, ಆನೆಗೊಂದಿ ಕೂಡ ಇದೆ. ವಾಲ್ಮೀಕಿ ರಾಮಾಯಣವನ್ನು ಭಾರತದ ಸಾಹಿತ್ಯದ ಶ್ರೇಷ್ಠ ಮಹಾಕಾವ್ಯಗಳಲ್ಲಿ ಒಂದು ಎಂದು ಪರಿಗಣಿಸಲಾಗಿದೆ. ಇದು ರಾಮನ ಜೀವನ ಚರಿತ್ರೆಯನ್ನು ಚಿತ್ರಿಸುತ್ತದೆ. ರಾಮಾಯಣ ಹಾಗೂ ಮಹಾಭಾರತವನ್ನು ಕೆಲವರು ನಿಜವೆಂದು ನಂಬಿದರೆ, ಇನ್ನು ಕೆಲವರು ಇದು ಪೌರಾಣಿಕ ಕಥೆಗಳಷ್ಟೇ ಎನ್ನುತ್ತಾರೆ. ಆದರೆ ದೇಶದ ಕೆಲವೊಂದು ಸ್ಥಳಗಳಲ್ಲಿ ಶ್ರೀರಾಮ ಸಂಚರಿಸಿದ್ದನೆಂಬ ಸ್ಥಳಗಳು ಬಹಳ ಹೆಸರುವಾಸಿಗಳಾಗಿವೆ. ಈ ಸ್ಥಳಗಳ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ಮೊದಲನೆಯದು ಅಯೋಧ್ಯೆ. ರಾಮಾಯಣಕ್ಕೆ ಸಂಬಂಧಿಸಿದ ಪ್ರಮುಖ ಸ್ಥಳವಾಗಿದೆ. ಇದು ಶ್ರೀರಾಮನ ಜನ್ಮಸ್ಥಳ. ಇತ್ತೀಚಿನ ವರ್ಷಗಳಲ್ಲಿ ರಾಮ ಜನ್ಮಭೂಮಿ ಹಾಗೂ ಬಾಬರಿ ಮಸೀದಿ ಘಟನೆಯಿಂದಾಗಿ ಜನಗಳಿಗೆ ಈ ಸ್ಥಳ ಹೆಚ್ಚು ಪರಿಚಯ. ಇದನ್ನು ಸಾಕೇತ್ ಎಂದು ಕರೆಯುತ್ತಾರೆ ಮತ್ತು ಉತ್ತರ ಪ್ರದೇಶದಲ್ಲಿ ಫೈಜಾಬಾದ್ ನಗರದ ಪಕ್ಕದಲ್ಲಿದೆ. ಅಯೋಧ್ಯೆಯಲ್ಲಿ ಸದ್ಯಕ್ಕೆ ರಾಮ ಮಂದಿರ ನಿರ್ಮಾಣ ಕಾರ್ಯ ಭರದಿಂದ ಸಾಗಿದ್ದು, 2024 ಜನವರಿ 22ರಂದು ಉದ್ಘಾಟನೆ ನಡೆಯಲಿದೆ. ಪ್ರಯಾಗರಾಜ್. ಸೀತೆ ಜನಿಸಿದ ಜನಕಪುರ ಈಗ ನೇಪಾಳದಲ್ಲಿದೆ. ರಾಮ ಸೀತೆಯರ ವಿವಾಹವು ಅಲ್ಲೇ ನಡೆದಿತ್ತು ಎನ್ನಲಾಗುತ್ತದೆ. ಮದುವೆ ನಂತರ ರಾಮ, ಸೀತೆ ಮತ್ತು ಲಕ್ಷ್ಮಣರು ಅಯೋಧ್ಯೆಯನ್ನು ತೊರೆದು ಹಿಂದೆ ಅಲಹಾಬಾದ್ ಎಂದು ಕರೆಯಲ್ಪಡುವ ಪ್ರಯಾಗರಾಜ್ಗೆ ಹೋಗಿ ನಿಲ್ಲಿಸುತ್ತಾರೆ. ಚಿತ್ರಕೂಟ. ಚಿತ್ರ ಅಂದರೆ ಸುಂದರ ಮತ್ತು ಕೋಟೆ ಅಂದರೆ ಪವಿತ್ರ ಪರ್ವತಗಳು ಎಂದು ಅರ್ಥ. ರಾಮ, ಸೀತೆ ಮತ್ತು ಲಕ್ಷ್ಮಣರು ತಮ್ಮ ವನವಾಸದ ಸಮಯದಲ್ಲಿ ಚಿತ್ರಕೂಟದ ಕಾಡುಗಳಲ್ಲಿ ತಂಗಿದ್ದರು ಎಂದು ನಂಬಲಾಗಿದೆ. ಈಗ ಇದು ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶದ ನಡುವೆ ಇರುವ ಸ್ಥಳವಾಗಿದೆ. ಬಿಸ್ರಕ್. ಇದು ಉತ್ತರ ಪ್ರದೇಶದ ಒಂದು ಸಣ್ಣ ಹಳ್ಳಿ. ಇದು ರಾವಣನ ಜನ್ಮಸ್ಥಳ ಎಂದು ಹೇಳಲಾಗುತ್ತದೆ. ಈ ಸ್ಥಳದ ಜನರು ದೀಪಾವಳಿ ಅಥವಾ ದಸರಾ ಹಬ್ಬಗಳಲ್ಲಿ ರಾವಣನ ಪ್ರತಿಕೃತಿಗಳನ್ನು ಸುಡುವುದಿಲ್ಲ. ಇದು ರಾವಣನ ಜನ್ಮಸ್ಥಳ ಆಗಿರುವುದರಿಂದ ಜನರು ಅವನ ಸಾವಿಗೆ ಶೋಕಿಸುತ್ತಾರೆ. ಬಿಸ್ರಾಕ್ ಭಾರತದಲ್ಲಿ ರಾವಣನ ದೇವಾಲಯಗಳಲ್ಲಿ ಒಂದಾಗಿದೆ. ದಂಡಕಾರಣ್ಯ. ಪುರಾಣಗಳ ಪ್ರಕಾರ ದಂಡಕಾರಣ್ಯ ಒಂದು ದೊಡ್ಡ ಅರಣ್ಯವಾಗಿತ್ತು. ರಾಮ, ಸೀತೆ ಮತ್ತು ಲಕ್ಷ್ಮಣ ಈ ಕಾಡಿನಲ್ಲಿ ಬಹಳ ಕಾಲ ಇದ್ದರು. ಇಂದು ಈ ಪೌರಾಣಿಕ ಕಾಡಿನ ಪ್ರದೇಶಗಳು ಛತ್ತೀಸ್ಗಢ, ಒಡಿಶಾ, ತೆಲಂಗಾಣ, ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶದ ಕೆಲವು ಭಾಗಗಳೊಂದಿಗೆ ಸಂಬಂಧ ಹೊಂದಿವೆ. ಮಂದಸೌರ್ ಇದು ಈಗಿನ ಮಧ್ಯಪ್ರದೇಶದಲ್ಲಿದೆ. ಇದನ್ನು ದಶಾಪುರ ಎಂದು ಕರೆಯುತ್ತಾರೆ. ಪುರಾಣಗಳ ಪ್ರಕಾರ ಮಂದಸೌರ್ ರಾವಣನ ಹೆಂಡತಿ ಮಂಡೋದರಿಯ ಜನ್ಮಸ್ಥಳವಾಗಿದೆ. ರಾವಣ ಮತ್ತು ಮಂಡೋದರಿಯ ವಿವಾಹವೂ ಇಲ್ಲಿಯೇ ನಡೆದಿದೆ ಎಂದು ನಂಬಲಾಗಿದೆ. ಇಂದಿಗೂ ಮಂದಸೌರ್ನ ಕೆಲವು ಭಾಗಗಳಲ್ಲಿ ರಾವಣನನ್ನು ಪೂಜಿಸುತ್ತಾರೆ. ಪಂಚವಟಿ. ನಾಸಿಕ್ನ ಪಂಚವಟಿ ದಂಡಕಾರಣ್ಯದ ಭಾಗವಾಗಿತ್ತು. ಇದೇ ಸ್ಥಳದಲ್ಲಿ ಲಕ್ಷ್ಮಣನು ರಾವಣನ ಸಹೋದರಿ ಶೂರ್ಪನಖಿಯ ಮೂಗನ್ನು ಕತ್ತರಿಸಿದ್ದರಿಂದ ಈ ಸ್ಥಳಕ್ಕೆ ಆ ಹೆಸರು ಬಂದಿದೆ. ಲಕ್ಷ್ಮಣನು ಶೂರ್ಪನಖಿಯ ಮೂಗು ಕತ್ತರಿಸಿದ ನಂತರ ರಾಮಾಯಣದಲ್ಲಿ ಅನೇಕ ಘಟನೆಗಳು ಜರುಗಿದವು. ಭದ್ರಾಚಲಂ ಭಾರತದ ಅನೇಕ ಸ್ಥಳಗಳಲ್ಲಿ ರಾಮಾಯಣದಲ್ಲಿ ಉಲ್ಲೇಖಿಸಲಾದ ಸ್ಥಳಗಳೆಂದು ಊಹಿಸಲಾಗಿದೆ. ಹೀಗಾಗಿ ಪಂಚವಟಿ ವಿಚಾರದಲ್ಲಿ ಗೊಂದಲ ಉಂಟಾಗಿದೆ. ಪಂಚವಟಿಯು ಮಹಾರಾಷ್ಟ್ರದಲ್ಲಿದೆಯೇ ಎಂದು ಕೆಲವರು ನಂಬುತ್ತಾರೆ ಮತ್ತು ಕೆಲವರು ಇದು ತೆಲಂಗಾಣದ ಇಂದಿನ ಭದ್ರಾಚಲಂಗೆ ಸೇರಿದೆ ಎನ್ನುತ್ತಾರೆ. ಆದರೂ ಭದ್ರಾಚಲಂ ಕೂಡ ಖ್ಯಾತ ಧಾರ್ಮಿಕ ಕ್ಷೇತ್ರವಾಗಿ ಖ್ಯಾತಿ ಪಡೆದಿದೆ. ಲೇಪಾಕ್ಷಿ ಇದು ಆಂಧ್ರ ಪ್ರದೇಶದ ಪ್ರಸಿದ್ಧ ಪುರಾತತ್ವ ಸ್ಥಳ. ರಾಮಾಯಣದಲ್ಲಿ ಜಟಾಯು ರಾವಣನ ವಿರುದ್ಧ ಹೋರಾಡಲು ಪ್ರಯತ್ನಿಸುತ್ತಾನೆ. ರಾಮ ಬರುವಷ್ಟರಲ್ಲಿ ಜಟಾಯು ಗಾಯಗೊಂಡು ಕೆಳಗೆ ಬೀಳುತ್ತಾನೆ. ಜಟಾಯುವಿಗೆ ರಾಮನಿಂದ ಮೋಕ್ಷ ದೊರೆಯುತ್ತದೆ. ಈ ಘಟನೆ ನಡೆದಿದೆ ಲೇಪಾಕ್ಷಿಯಲ್ಲಿ ಎನ್ನಲಾಗಿದೆ. ಕಿಷ್ಕಿಂದ ಹಂಪಿಯಲ್ಲಿರುವ ಕಿಷ್ಕಿಂದೆ ಕರ್ನಾಟಕದ ಪುರಾತನ ಸ್ಥಳಗಳಲ್ಲಿ ಒಂದು. ರಾಮಾಯಣದಲ್ಲಿ ವಾನರರ ನಾಡು ಕರ್ನಾಟಕ. ಪ್ರಸಿದ್ಧ ಪರಂಪರೆಯ ತಾಣ ಹಂಪಿ ಕಿಷ್ಕಿಂದೆಗೆ ಸಂಬಂಧಿಸಿದೆ. ಆನೆಗುಂದಿ ಇದು ಹಂಪಿಗಿಂತ ಹಳೆಯದಾಗಿದೆ ಮತ್ತು ಇದು ಹೆಚ್ಚಿನ ಪೌರಾಣಿಕ ಮಹತ್ವವನ್ನು ಹೊಂದಿದೆ. ಆನೆಗುಂದಿ ಬಳಿ ಇರುವ ಅಂಜನಾದ್ರಿ ಬೆಟ್ಟ ಹನುಮಂತನ ಜನ್ಮಸ್ಥಳ ಎಂದು ನಂಬಲಾಗಿದೆ. ವಾನರ ರಾಜಪಾಲಿಯ ಅವಶೇಷಗಳನ್ನು ಆನೆಗುಂದಿಯಲ್ಲಿ ದಹನ ಮಾಡಲಾಗುತ್ತದೆ. ಇಲ್ಲಿನ ಋಷಿಮುಖ ಪರ್ವತಗಳು ಕೂಡ ಬಹಳ ಮುಖ್ಯ, ಯಾಕಂದರೆ ಇಲ್ಲಿ ರಾಮನು ಹನುಮಂತನನ್ನು ಭೇಟಿಯಾದನು ಎಂಬ ನಂಬಿಕೆ ಇದೆ. ರಾಮೇಶ್ವರಂ ಇದು ತಮಿಳುನಾಡಿನ ಅತ್ಯಂತ ಜನಪ್ರಿಯ ಸ್ಥಳವಾಗಿದೆ. ಪಂಬನ್ ದ್ವೀಪದಲ್ಲಿರುವ ರಾಮೇಶ್ವರಂ ಶ್ರೀಲಂಕಾದ ಕಡೆಗೆ ರಾಮ ತನ್ನ ಪ್ರಯಾಣವನ್ನು ಪ್ರಾರಂಭಿಸಿದ ಆರಂಭಿಕ ಸ್ಥಳವಾಗಿದೆ. ಶ್ರೀಲಂಕಾದ ಮನ್ನಾರ್ ದ್ವೀಪವು ಪಂಬನ್ ದ್ವೀಪದಿಂದ ಕೇವಲ 50 ಕಿಲೋಮೀಟರ್ ದೂರದಲ್ಲಿದೆ. ಶಿವನಿಗೆ ಅರ್ಪಿತವಾದ ರಾಮನಾಥ ಸ್ವಾಮಿ ದೇವಾಲಯವು ರಾಮಾಯಣದೊಂದಿಗೆ ಬಲವಾದ ಸಂಪರ್ಕವನ್ನು ಹೊಂದಿದೆ. ಧನುಷ್ಕೋಟಿ ಇದು ಪಂಬನ್ ದ್ವೀಪದ ತುದಿಯಲ್ಲಿದೆ. ರಾಮಸೇತುವು ಇಲ್ಲಿನ ಆಕರ್ಷಕ ಸ್ಥಳವಾಗಿದೆ. ಲಂಕೆಗೆ ಹೋಗಲು ರಾಮನು ವಾನಸೇನನು ಸಹಾಯದಿಂದ ಈ ಸೇತುವೆಯನ್ನು ನಿರ್ಮಿಸಿದನು ಎಂಬ ನಂಬಿಕೆ ಇದೆ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.